ವಿಷ್ಣು ತ್ರಿವಿಕ್ರಮನಿಂದ ಶಿಕ್ಷಿಸಲ್ಪಟ್ಟ ಬಲಿಚಕ್ರವರ್ತಿಯ ರಾಜ್ಯಭಾಗವೆಂದು ಗುರುತಿಸಲಾಗುತ್ತದೆ. ಈ ಸ್ಥಳವನ್ನು ನಗರಗಳಿಗೆಲ್ಲ ಮಾತೃನಗರವೆಂದು, ಅನಾದಿ ರಾಜಧಾನಿಯೆಂದು ಕರೆಯಲಾಗುತ್ತಿತ್ತು ಮತ್ತು ಇದೇ ಮತ್ತು ಬಲಿಪುರವೆಂದು ಪ್ರಖ್ಯಾತವಾಗಿತ್ತು. ಈ ಸ್ಥಳ ಭಾರತದ ರಾಜ್ಯದ ಶತಮಾನದ ಭಾಗವಾಗಿತ್ತು. ಬಾದಾಮಿ ಚಾಲುಕ್ಯರು ಮಾಳಪ್ಪ ದೇವರ ವಾಸ್ತುಶಿಲ್ಪದ ಕೈಲಾಣಿ ಕಾಲುಕ್ಯರು ವಿಜಯನಗರ ಸಾಮ್ರಾಜ್ಯದ ದೇವಶಾಸ್ತ್ರ ಹೆಸರುವಾಸಿ ಕಲಾತ್ಮಕ ವಿಜಯನಗರ ಶಾಸನ ಸ್ಥಳ ಆದಿಶೇಷ ಕೆಳಕಟ್ಟ ಈ ಹಿಂದೆ ಅಲ್ಲಿಯ ಕಾಲದ ಪ್ರಮುಖ ಪೂಜಾ ಕೇಂದ್ರವಾಗಿತ್ತು. ಕ್ರಿಸ್ತ ಶಕ ಸುಮಾರು ಹದಿಮೂರನೇ ಶತಮಾನದಲ್ಲಿ ಹೊಯ್ಸಳ ಕಾಲದಲ್ಲಿ ನಿರ್ಮಿತವಾದ ಈ ಗೋಪುರವು ಸ್ಥಳ ವಿನ್ಯಾಸದಲ್ಲಿ ಸುಂದರವಾದ
ಹಲೋ. ಹ್ಞೂ, ಆಯ್ತಪ್ಪ, ನಿಮ್ದಾಯ್ತಾ? ಓ, ಭಾನುವಾರ ಅಲ್ವಾ? ಹ್ಞೂ ಹ್ಞೂ. ಹೇಳಿ. ಇಪ್ಪತ್ತೈದಕ್ಕೆ ರೀ. ಇಪ್ಪತ್ತೈದು, ಇಪ್ಪತ್ತೈದನೇ ತಾರೀಕು ರಾತ್ರಿ. ಯಾಕಪ್ಪ? ಅಕ್ಕಿನಾ? ಹಾಂ, ಕಳಿಸ್ಲಾ ನಿಮ್ಮ ನಂಬರ್ಗೆ? ಹಾಂ, ಸರಿ ಸರಿ, ಕಳಿಸ್ತೀನಿ ಆಮೇಲೆ. ಒಂದು ಸ್ವಲ್ಪ ಹೊರಗಡೆ ಬಂದಿದ್ದೀನಿ. ಹಾಂ ಹಾಂ, ಸರಿನಾ, ಇಡಲಾ?
ಇದು ಹದಿಮೂರನೇ ಶತಮಾನದ ಕಟ್ಟಡ. ನಾನು ಆಗಲೇ ಒಂದು ವಿಡಿಯೋ ಶಾರ್ಟಲ್ಲಿ ಹೇಳಿದ್ದೀನಿ ಈ ದೇವಸ್ಥಾನದ ಬಗ್ಗೆ. ಬಲಿಚಕ್ರವರ್ತಿ, ವಿಷ್ಣು ಬಲಿಚಕ್ರವರ್ತಿನ ತುಳಿದ ಜಾಗ ಅಂತ ಹೇಳ್ತಾರೆ ಇದನ್ನ. ಅದೆಲ್ಲ ನಾನು ವಿವರಿಸಿ ಹೇಳಿದ್ದೀನಿ, ಮತ್ತೆ ಇನ್ನೊಂದ್ಸಲ ಬೇಕಿದ್ರೆ ಹೇಳ್ತೀನಿ.